ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ನಾನಿವತ್ತು ನಿಮಗೆ ತುಂಬ ಸಿಂಪಲ್ಲಾಗಿ ಅಂದರೆ ಸಾಫ್ಟಾಗಿರುವಂಥ ಬ್ಲೌಸಸ್ನ ಬೇಗ ಹೊಲಿಬೇಕು ಅಂದರೆ ಯಾವ ರೀತಿ ಗಮ್ ಹಾಕಿ ಹಚ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಾವು ಕೆಲವೊಂದು ಸರ್ತಿ ಗಮ್ ಹಾಕಿ ಹಚ್ಚಿದಾಗ ಏನಾಗುತ್ತೆ ಅಂದರೆ ಬ್ಲೌಸಸ್ ಮೇಲೆ ಗಮ್ ಮಾರ್ಕ್ ಅನ್ನೋದು ಹಾಗೆ ಕಾಣಿಸ್ತಾ ಇರುತ್ತೆ. ಆ ರೀತಿ ಕಾಣಿಸ್ಬಾರ್ದು ಅಂದರೆ ನಾನು ಹೇಳುವಂತಹ ಈ ರೀತಿಯಲ್ಲಿ ನೀವು ಗಮ್ಮನ್ನು ಅಂಟಿಸಿ ನೋಡಿ. ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ. ಈಗ ಗಮ್ ಇದಕ್ಕೆ ಹಾಕಿದ್ದೀನಿ ಅಂದ್ಕೊಳ್ಳಿ. ಗಮ್ ಹಾಕ್ಬಿಟ್ಟು ನೋಡಿ, ಮೇಲೆ ಬ್ಲೌಸ್ ಪೀಸ್ನ ಈ ಥರ ಇಟ್ಕೊಂಡು ನಾವು ನೋಡಿ ಅದು ಸರಿಯಾಗಿ ಸೆಟ್ ಆಗಲ್ಲ. ಅಲ್ಲಿ ಇಲ್ಲಿ ನೋಡಿ ಈ ಥರ ಎಲ್ಲ ನೀಟಾಗಿ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಹಿಂಗೆ ಅಡ್ಜಸ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಮಾರ್ಕ್ಸ್ ಅನ್ನೋದು ಸ್ವಲ್ಪ ಕಾಣಿಸೋ ಥರನೇ ಬಂದುಬಿಡುತ್ತೆ ಒಳಗಡೆಗೆ. ಆವಾಗ ನೋಡೋಕ್ಕೆ ಚೆನ್ನಾಗಿರಲ್ಲ. ಕೆಲವೊಂದು ಬ್ಲೌಸಸ್ ಕಾಣಿಸಲ್ಲ, ಕೆಲವೊಂದು ಬ್ಲೌಸಸ್ಗೆ ಕಂಪಲ್ಸರಿ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಮಾಡಬೇಡಿ. ಮೊದಲಿಗೆ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ನು ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲಾಂದ್ರೂ ಪರವಾಗಿಲ್ಲ. ಬಟ್ ಐರನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇವಾಗ ನೀಟಾಗಿ ಐರನ್ ಮಾಡ್ಕೊಂಡಿದ್ದೀನಿ. ಐರನ್ ಮಾಡಿಕೊಂಡು ನೋಡಿ ಬ್ಲೌಸ್ ಮೇಲೆ ಲೈನಿಂಗ್ನ ಈ ಥರ ನೀಟಾಗಿ ಹಾಕ್ಕೊಂಡಿದ್ದೀನಿ. ನೀಟಾಗಿ ಹಾಕ್ಕೊಂಡು ನೋಡಿ ಈ ಥರ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಗಮ್ ಅನ್ನೋದನ್ನು ತೊಗೊಳ್ಳಿ. ಇದು ನನ್ನ ಹತ್ರ ಇರೋ ಗಮ್ ಸ್ವಲ್ಪ ಸರಿ ಇಲ್ಲ, ಸ್ವಲ್ಪ ಹಳೇದಾಗಿದೆ. ನೀವು ಹೊಸದು ಗಮ್ಮು 17 ರುಪೀಸ್ ಬರುತ್ತಲ್ವ, ಅದು ತೊಗೊಂಡು ನೋಡಿ ಈ ಥರ ಡಾಟ್ ಡಾಟಾಗಿ ಇಟ್ಕೊಳ್ಳಿ, ಎಡ್ಜಲ್ಲಿ ಇಟ್ಕೊಳ್ಳಿ. ಎಡ್ಜಲ್ಲಿ ಇಟ್ಕೊಂಡು ನೋಡಿ ಈ ಥರ ನೀಟಾಗಿ ಈ ಕಡೆ ಹಾಕ್ಕೊಂಡು ಈ ಥರ ಅಂದ್ಕೊಂಡ್ರೆ ನಮಗೆ ಯಾವುದೇ ರೀತಿಯಾದಂಥ ಶೇಕ್ ಆಗಲ್ಲ. ಬ್ಲೌಸ್ ಪೀಸು ಮತ್ತು ಲೈನಿಂಗ್ ಅನ್ನೋದು ನೋಡಿ ಪಕ್ಕಕ್ಕೆ ಸಮೇತ ಕದಲೋದೇ ಇಲ್ಲ, ನೀಟಾಗಿ ಹಂಗೆ ಕೂರುತ್ತೆ. ಆಗ ನಾವು ಗಮ್ ಎಲ್ಲಿ ಹಾಕಿದ್ವೋ ಅಲ್ಲೇ ಹೋಗಿ ಕೆಳಗಡೆ ಅಂಟ್ಕೊಳ್ಳುತ್ತೆ. ಅದು ಹೊಲಿಯುವಾಗೆಲ್ಲ ನಮಗೆ ಖರ್ಚೊಳಗಡೆ ಹೊಲ್ಟ್ಬಿಡುತ್ತೆ. ನೋಡಿ ಇವಾಗ ಈ ಕಡೆ ಇದೆ. ನೀವು ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು 2 ಸರ್ತಿ ಗಮ್ ಹಾಕ್ಕೊಂಡ್ರೂ ಸರಿ ಹೋಗುತ್ತೆ. ಇಲ್ಲ ನಾನು 3 ಸರ್ತಿ ಹಾಕ್ತಾಯಿದ್ದೀನಿ. ಗಮ್ ಅನ್ನೋದು ಸ್ವಲ್ಪ ಒಳ್ಳೇದು ತೊಗೊಳ್ಳಿ. ನೋಡಿ ಈಗ ಈ ಥರ ಆಗಿಬಿಟ್ಟು ಕೈಯಿಂದ ಹಂಗಂದು ನಾವಿದು ಡ್ರೈ ಆಗೋವರೆಗೂ ಇರಬೇಕು ಅಂತಲೂ ಏನು ಬೇಕಾಗಿಲ್ಲ ಫ್ರೆಂಡ್ಸ್. ಈಗ ನೋಡಿ ನಾನು ಅದೇ ರೀತಿ ಕಟ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಈಸಿ. ನಾವು ಕೆಲವೊಂದು ಈ ಥರ ನಾವು ಮೊದಲೇ ಫ್ರೀಯಾಗಿರುವಾಗ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಬ್ಲೌಸಸ್ನ ಬೇಗನೆ ಹೊಲ್ಕೋಬೋದು. ಅಂದರೆ ಲೈನಿಂಗ್ ಜಾಯಿಂಟ್ ಮಾಡುವಂಥ ಅವಶ್ಯಕತೆಯೂ ಈಗಿರಲ್ಲ. ನಾವು ಮಿಷನ್ ಮೇಲೆ ಕೂತ್ಕೊಂಡ್ರೇನು ಈ ಬ್ಲೌಸಸ್ನ ತೊಗೊಂಡೋಗಿ ಡೈರೆಕ್ಟ್ ಹಂಗೆ ಹೊಲ್ಕೋಬೋದು. ಬ್ಲೌಸು ಮತ್ತು ಲೈನಿಂಗು ಎರಡನ್ನೂ ಜಾಯಿಂಟ್ ಮಾಡಬೇಕು ಅನ್ನುವಂತಹ ಕೆಲಸನೇ ಇರಲ್ಲ. ನೋಡಿ ಈಗ ನೋಡಿ ಇನ್ನು ಗಮ್ ಅನ್ನೋದು ಹಾರಿಲ್ಲ. ಈಗ ಇದನ್ನೆತ್ತಿ ಇದೇ ರೀತಿ ಸೈಡ್ಗೆ ಇಡ್ತಾಯಿದ್ದೀನಿ. ಈ ಥರ ಬ್ಲೌಸಸ್ ಮೇಲೆ ಇದು ಗಮ್ ಏನಾದರೂ ಬಿತ್ತು ಅನ್ಸಿದ್ರೆ ನಮಗೆ ಮಾರ್ಕ್ಸ್ ಅನ್ನೋದು ಹಂಗೆ ಕಾಣಿಸ್ತಾ ಇರುತ್ತೆ. ಈಗ ನೋಡಿ ಇನ್ನೊಂದು ಕಡೆಯೂ ಇದು ಮಾಡ್ತೀನಿ ನೋಡಿ. ಇದು ಆಪೋಸಿಟ್ ನೋಡಿ, ನೋಡ್ಕೊಂಡು ನಾವು ಗಮ್ ಹಾಕ್ಕೋಬೇಕು. ಇದೆರಡು ಆಪೋಸಿಟ್ ಒಂದಕ್ಕೊಂದಕ್ಕೆ ಆಪೋಸಿಟೇ ಬರಬೇಕು ಫ್ರಂಟ್ ಪಾರ್ಟಲ್ಲಿ. ಇಲ್ಲದೆ ಹೋದರೆ ಎರಡು ಸೇಮ್ ಕಡೆ ಬಂತು ಅಂದರೆ ಮತ್ತೆ ಗಮ್ಮಿಂದ ತೆಗಿಬೇಕಾಗುತ್ತೆ, ಅದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಈಗ ಈ ಥರ ಸೆಂಟ್ರಿಗೆ ಫೋಲ್ಡ್ ಮಾಡಿಕೊಂಡು ಗಮ್ಮಿಂದ ಅಲ್ಲಲ್ಲಿ ಡಾಟ್ನ ಇಟ್ಕೊಳ್ದೆವು.
ತುಂಬ ಅಂದ್ರೇ ಈಸಿ ಮೆಥಡ್ ಇದು. ಈಗ ಇದನ್ನು ಐರನ್ ಸಮೇತ ನಾವು ಮಾಡಬೇಕಾಗಿಲ್ಲ. ನೋಡಿ, ಜಸ್ಟ್ ಈ ಕಡೆ ಹಿಂಗೆ ಹಾಕ್ಬಿಟ್ಟು ಕೈಯಿಂದ ಈ ಥರ ಪ್ರೆಸ್ ಮಾಡಿದ್ರೆ ಸರಿ ಹೋಗುತ್ತೆ. ನಾವು ಗಮ್ ಅಂಟಿಸ್ಕೊಂಡು ಸಡನ್ನಾಗಿ ಐರನ್ ಮಾಡೋಕ್ಕೋದ್ರೆ ಏನಾಗುತ್ತೆ ಅಂದರೆ ಗಮ್ ಅನ್ನೋದೆಲ್ಲ ನಮಗೆ ಐರನ್ ಬಾಕ್ಸ್ಗೆ ಅಂಟ್ಕೊಳ್ಳುತ್ತೆ. ಐರನ್ ಬಾಕ್ಸು ಸ್ವಲ್ಪ ಇದಾಗುತ್ತೆ, ಸ್ವಲ್ಪ ಜಿಡ್ಡು ಜಿಡ್ಡಾಗಿ ಗಮ್ಮೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಈಗ ನೋಡಿ, ಇಷ್ಟೇ ಮುಗಿಯುತ್ತೆ. ಈಗ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು ಅಂತಲೂ ಏನಿಲ್ಲ ಫ್ರೆಂಡ್ಸ್. ನೋಡಿ, ನಾನು ಹಂಗೆ ಕಟ್ ಮಾಡ್ತಾಯಿದ್ದೀನಿ. ಗಮ್ಮಿಂದ ಅಂಟ್ಕೊಂಡಿರುತ್ತೆ ಆ್ಯಕ್ಚುಲಿ ನಮ್ಮ ಬ್ಲೌಸ್ಗೆ. ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡಿಬಿಟ್ಟು ನಾವು ಸೈಡ್ಗೆ ಇಟ್ಕೊಂಡ್ರೆ ನಾವು ಬ್ಲೌಸ್ಗೆಲ್ಲ ಪೂರ್ತಿಯಾಗಿ ಗಮ್ ಹಾಕ್ಕೊಳ್ಳೋ ಅಷ್ಟೊತ್ತಿಗೆ ಒಂದು 5-10 ನಿಮಿಷದಲ್ಲಿ ಆರಿಬಿಡುತ್ತೆ. ಹಾಗೆ ಡೈರೆಕ್ಟಾಗಿ ನಾವು ಹೊಲ್ಕೋಬೋದು. ಮಿಷನ್ ದಾರ ಎಲ್ಲ ಹಾಕಬೇಕು ಅನ್ನೋ ಅಷ್ಟೊತ್ತಿಗೆ ಆರೋಗುತ್ತೆ. ಇಲ್ಲದ್ರೆ ನೀವು ಫ್ರೀ ಆಗಿರೋ ಟೈಮಲ್ಲೂ ಈ ಥರ ಮಾಡಿ ಇಟ್ಕೊಂಡು ಬೇಗನೆ ಹೊಲ್ಕೋಬೋದು. ಈಗ ನೋಡಿ, ಬ್ಯಾಕ್ ಪಾರ್ಟ್ಗೆ ಹಾಕ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ನೂ ಈ ಥರ ನೀಟಾಗಿ ಹಾಕ್ಕೊಂಡಿದ್ದೀನಿ. ನೋಡಿ, ಗಮ್ ಹಾಕಿ ಈ ಥರ ಹಾಕ್ಕೊಂಡ್ರೆ ನೋಡಿ ನೆಕ್ ಹತ್ರ ಎಲ್ಲ ಸ್ವಲ್ಪ ಸೈಡ್ಗೆಲ್ಲ ಹೋಗಿರುತ್ತೆ. ಅವಾಗ ನಾವು ಅಡ್ಜಸ್ಟ್ ಮಾಡಿಕೊಂಡು ಇದು ಮಾಡ್ಕೊಳ್ಳೋಕೆ ಹೋದರೆ ಗಮ್ ಡಾಟ್ಸ್ ಅನ್ನೋದು ನಮಗೆ ಕಾಣಿಸ್ತಾ ಇರುತ್ತೆ. ಈಗ ನೋಡಿ, ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬ್ಲೌಸ್ನ ಈ ಥರ ರಿವರ್ಸ್ ಮಾಡಿಕೊಂಡು ಗಮ್ ಹಾಕ್ಕೊಂಡು ಜಸ್ಟ್ ಹಿಂಗೆ ಹಾಕಿ ಪ್ರೆಸ್ ಮಾಡಿದ್ರೆ ಮುಗಿಯುತ್ತೆ. ಇದು ನಮಗೆ ಸಾಫ್ಟಾಗಿರುತ್ತಲ್ವ ಬಟ್ಟೆ, ಅದಕ್ಕೆ ನಾವು ಎಷ್ಟೇ ನೀಟಾಗಿ ಲೈನಿಂಗ್ ಜಾಯಿಂಟ್ ಮಾಡೋಕ್ಕೋದ್ರೆ ಕೂಡ ನಮಗೆ ಸ್ವಲ್ಪ ಒಂದೊಂದು ಹತ್ರ ಬುಡ್ಡೆ ಥರ ಆ ಥರ ಬರ್ತಾ ಇರುತ್ತೆ. ನೋಡಿ, ಈ ಥರ ಗಮ್ ಹಾಕಿ ಏನಾದರೂ ನಾವು ಮೊದಲೇ ಅಂಟಿಸ್ಕೊಂಡು ಮತ್ತೆ ಇದು ಮಾಡಿಕೊಂಡ್ರೆ ನೀಟಾಗಿರುತ್ತೆ. ನೋಡಿ, ಈ ಥರ ನಾವು ಗಮ್ ಹಾಕಿ ಅಂಟಿಸಿದ್ದಾದಮೇಲೆ ಇನ್ನೊಂದು ಪೀಸ್ನ ನಾವು ಕೆಳಗಡೆ ಹಾಕ್ಕೋಬೇಕಾದ್ರೆ ಕೆಳಗಡೆ ಫ್ಲೋರ್ಗೆ ಅನ್ನೋದನ್ನು ಸ್ವಲ್ಪ ಗಮ್ ಅಂಟ್ಕೊಂಡಿರುತ್ತೆ ನೆಲದ ಮೇಲೆ. ಅದನ್ನು ನಾವು ಒಂದು ಬಟ್ಟೆಯಿಂದ ಒರೆಸ್ಕೋಬೇಕಾಗುತ್ತೆ. ಇಲ್ಲದೆ ಹೋದರೆ ಈ ನಮ್ಮ ಬಟ್ಟೆಗೆ ಇದು ಬಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ. ಮತ್ತು ಫ್ರೆಂಡ್ಸ್, ಕೆಲವೊಂದು ಬಟ್ಟೆ ಗಮ್ ಅಂಟ್ಕೊಂಡ್ರೆ ಕೂಡ ಏನು ಕಾಣಿಸಲ್ಲ ಅದು. ಬಟ್ ನೋಡಿ, ಈ ಥರ ಕೆಲವೊಂದು ಡಾರ್ಕ್ ಕಲರ್ಸ್ ಇದ್ದರೆ ಕೂಡ ನೋಡಿ, ಈ ಬ್ಲೌಸ್ ಮೇಲೆ ಅಂತೂ ಗಮ್ ಅಂತೂ ಅಂಟ್ಕೊಂಡಿದೆ ಅಂದರೆ ಕಂಪಲ್ಸರಿ ಎತ್ತ ಹಂಗೆ ಕಾಣಿಸ್ತಾ ಇರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ಒಂದು ಲೈಕ್ ಮಾತ್ರ ಕೊಡಿ ಸಾಕು. ನೋಡಿ, ಶೇಪ್ ಬೆಲ್ಟ್ಗೂ ಇದೇ ರೀತಿ ಹಾಕ್ತಾಯಿದ್ದೀನಿ. ಸೆಂಟ್ರಿಗೆ ಗಮ್ ಹಾಕ್ಕೊಂಡು ಈ ಕಡೆ ಈ ಥರ ಹಟ್ಕೊಂಡು ಈ ಕಡೆ ಹಿಂಗೆ ಮಾಡಿಕೊಂಡ್ರೆ ಮುಗಿಯುತ್ತೆ. ನಾನಿಲ್ಲಿ ಸ್ಲೀವ್ಸ್ಗೆ ಜಾಯಿಂಟ್ ಮಾಡ್ತಾಯಿಲ್ಲ ಗಮ್ಮು, ಯಾಕಂದರೆ ಸ್ಲೀವ್ಸ್ನ ನಾವು ಮೊದಲು ಹೊಲ್ಕೊಂಡು ಮತ್ತೆ ರಿವರ್ಸ್ ಮಾಡ್ಕೋಬೇಕಾಗುತ್ತೆ. ಸ್ಲೀವ್ಸ್ಗೂ ನಿಮ್ಗೆ ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದರೆ ಮೊದಲಿಗೆ ಹೊಲ್ಕೊಂಡು ರಿವರ್ಸ್ ಮಾಡ್ಕೊಂಡಿದ್ದಾದಮೇಲೆ ಗಮ್ಮಿಂದ ಅಂಟಿಸ್ಕೋಬೋದು. ಆಗಲೂ ಮಿಷಿನಲ್ಲೂ ಹೊಲ್ಕೋಬೋದು. ಮತ್ತು ಎದ್ದು ಬಂದು ಗಮ್ಮಿಂದ ಅಂಟಿಸೋದೆಲ್ಲ ಯಾಕೆ ಅಂದರೆ ಅದೇ ರೀತಿ ಮಿಷಿನಿಂದ ಹೊಲ್ದು ಬಿಡ್ಬೋದು. ನೋಡಿ, ಶೇಪ್ ಬೆಲ್ಟ್ ಕೂಡ ರೆಡಿ ಆಯಿತು. ಈಗ ಎಕ್ಸ್ಟ್ರಾಸ್ ಏನಿದೆ ಇದೆಲ್ಲ ನೀಟಾಗಿ ಕಟ್ ಮಾಡ್ಕೊಬಿಡ್ತೀನಿ.
ಫ್ರೆಂಡ್ಸ್, ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನೋಡಿ, ಗಮ್ ಡಾಟ್ಸ್ ಇನ್ನೂ ಆರೇ ಇಲ್ಲ, ಅದೇ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಎಕ್ಸ್ಟ್ರಾ ಇರೋದನ್ನೆಲ್ಲ. ನಮ್ಗೆ ಪೂರ್ತಿಯಾಗಿ ಡ್ರೈ ಆಗಬೇಕು ಅಂತಲೂ ಏನಿಲ್ಲ ಫ್ರೆಂಡ್ಸ್.